ಇವತ್ತು ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಹುಟ್ಟುಹಬ್ಬ. ರೇಣುಕಾಚಾರ್ಯ ಅಂಡ್ ಟೀಮ್ ಅಂದುಕೊಂಡಂತೆ ಆಗಿದ್ರೆ ಇವತ್ತು ದಾವಣಗೆರೆಯಲ್ಲಿ ದೊಡ್ಡದೊಂದು ಸಮಾವೇಶ ಮಾಡಿ ಯಡಿಯೂರಪ್ಪನವರ ಯಡಿಯೂರಪ್ಪನವರಿಗೆ ಜೊತೆಗೆ ವಿಜಯೇಂದ್ರರಿಗೆ ಎಂಥ ಬೆಂಬಲ ಇದೆ ಅನ್ನೋದನ್ನು ತೋರಿಸಬೇಕಾಗಿತ್ತು. ಆದರೆ ಬೇರೆ ಬೇರೆ ಕಾರಣಗಳಿಗಾಗಿ ಅದು ಸಾಧ್ಯ ಆಗಿಲ್ಲ. ಎಲ್ಲರೂ ಯಡಿಯೂರಪ್ಪನವ್ರ ಮನೆಗೆ ಬಂದರು, ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿದ್ರು. ಈ ಗ್ಯಾಪ್ನಲ್ಲಿ ಒಂದು ಲಿಂಗಾಯತ ನಾಯಕರ ಮೀಟಿಂಗು ನಡೆದೋಯ್ತು. ಇದರ ಹಿನ್ನೆಲೆ ಏನು ಅಂತ ಗೊತ್ತು ನಿಮಗೆ. ಬಸನಗೌಡ ಪಾಟೀಲ್ ಯತ್ನಾಳ್ರು ಇತ್ತೀಚೆಗೊಂದು ಲಿಂಗಾಯತ ನಾಯಕರ ಸಭೆ ಮಾಡಿದ್ರು. ವಿಜಯೇಂದ್ರರಿಗೆ ಲಿಂಗಾಯತರ ಬೆಂಬಲ ಇಲ್ಲ ಅಂತ ತೋರಿಸುವ ಪ್ರಯತ್ನದ ಭಾಗವಾಗಿ ಆ ಸಭೆ ನಡೀತು. ಅದಕ್ಕೆ ಕೌಂಟರ್ ಕೊಡುವ ತಯಾರಿಯಲ್ಲಿ ವಿಜಯೇಂದ್ರ ಅಂಡ್ ಟೀಮ್ ಇದೆ. ನಿನ್ನೆನೆ ಹೇಳುದು ನಿಮಗೆ, ಒಂದನೇ ತಾರೀಕು ದಾವಣಗೆರೆಯಲ್ಲಿ ಒಂದು ಮೀಟಿಂಗ್ ಆಗುತ್ತೆ, ನಾಲ್ಕನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಮೀಟಿಂಗ್ ಆಗುತ್ತೆ, ಆ ನಂತರ ಶಿವಮೊಗ್ಗದಲ್ಲಿ ಒಂದು ಮೀಟಿಂಗ್ ಆಗುತ್ತೆ. ಬೇರೆ ಬೇರೆ ಜಿಲ್ಲೆಗಳ ಲಿಂಗಾಯತ ನಾಯಕರನ್ನ, ಮಠಾಧೀಶರನ್ನ ಅವುಗಳಿಗೆ ಕರೆಸಲಾಗತ್ತೆ. ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ಜಿಲ್ಲೆಗಳ ಲಿಂಗಾಯತ ನಾಯಕರು, ಮಠಾಧೀಶರನ್ನ ಅವ್ರನ್ನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಿದೆ. ಇದೆಲ್ಲವೂ ಕೂಡ ಲಿಂಗಾಯತರ ಅನ್ಕ್ವಶ್ಚನಬಲ್ ಲೀಡರ್ ಈಗಲೂ ಯಡಿಯೂರಪ್ಪನವರೇ, ಈಗಲೂ ವಿಜಯೇಂದ್ರರೇ ಅಂತ ತೋರಿಸೋದಕ್ಕೆ. ಮತ್ತೆ ಯತ್ನಾಳರ ಯತ್ನಾಳರ ಕರೆದ ಮೀಟಿಂಗಿಗೆ ಬಂದವರು ಅವರು ಲಿಂಗಾಯತರೇ ಅಲ್ಲ ಅಂದ್ರು ರೇಣುಕಾಚಾರ್ಯ. ಯಾರೋ ಒಬ್ಬರು ಲಿಂಗಾಯತ ಸಭೆ ಮಾಡಿದ್ರೆ ಕೌಂಟರ್ ಅಲ್ಲ, ಯತ್ನಾಳ ಸಭೆಗೆ ಬಂದವರು ಲಿಂಗಾಯತರೇ ಅಲ್ಲ, ಮುಂದಿನ ಸಭೆಗಳಿಗೆ ಮಠಾಧೀಶರು ಬರ್ತಾರೆ ಅಂತ. ಯಡಿಯೂರಪ್ಪ ಮತ್ತು ಸಮುದಾಯದ ಋಣ ಇರೋರೆಲ್ಲ ನಮ್ಮ ಸಭೆಗೆ ಬಂದು ಬೆಂಬಲ ಕೊಡಬೇಕು ಅಂತ ಕೇಳಿಕೊಂಡ್ರು ರೇಣುಕಾಚಾರ್ಯ.
ಕೇಳಿಸ್ಕೊಳ್ಳಿ.
ನಾಳೆ ಕೆಲವು ಮಠಾಧೀಶರು ನಾಲ್ಕನೇ ತಾರೀಕು ಕೆಲವು ಮಠಾಧೀಶರು ಅಷ್ಟೇ ಕರೆದ್ವಿ. ಈ ಹೋರಾಟ ಒಗ್ಗಟ್ಟು ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅವರಿಗೆ ಬೆನ್ನ ಹಿಂದೆ ಸಮಾಜ ಇದೆ ಅಂತೇಳಿ ಸಂದೇಶವನ್ನು ಕೊಡ್ತಾ ಇದ್ದೀವಿ ನಾವು. ಯಾರ ಮೂರು ಮತ್ತೊಂದು ಕಿತ್ಕೊಂಡು ಹೋದವ್ರು ಸಭೆ ಮಾಡಿದ ತಕ್ಷಣ ನಮಗೆ ಕೌಂಟರ್ ಅಲ್ಲ. ಅವ್ರು ಯಾರು ವೀರಶೈವ ಲಿಂಗಾಯತ ಲೀಡರ್ಗಳೇ ಅಲ್ಲ. ಯಡಿಯೂರಪ್ಪನ ಮೇಲೆ ಅಭಿಮಾನ, ಯಡಿಯೂರಪ್ಪನ ಋಣ ತೀರ್ಸ್ಬೇಕಂದ್ರೆ ಬರ್ಬೇಕು. ತುಮಕೂರು, ಡಾಬಾಸ್ಪೇಟೆ, ಚಾಮರಾಜನಗರ, ಮೈಸೂರು, ಚಿಕ್ಕಬಳ್ಳಾಪುರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಕೆಲವು ಮುಖಂಡರುಗಳು ಸೇರಿ ಒಳಗೊಂಡಂತೆ ಸಭೆಯನ್ನು ಮಾಡಿದ್ವಿ. ಪ್ರಮುಖರ ಸಭೆ ತುಮಕೂರಿನ ವೀರಶೈವ ಲಿಂಗಾಯತ ಸಮುದಾಯ ಭವನದಲ್ಲಿ ಸಭೆ ಮಾಡ್ತೀವಿ. ದಾವಣಗೆರೆ ನಾಲ್ಕನೇ ತಾರೀಕು ಬೆಂಗಳೂರಿನ ಚಾಮರಾಜನಗರ, ಮೈಸೂರು, ಮಂಡ್ಯ, ರಾಮನಗರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಹಾಸನ, ಚಿಕ್ಕಬಳ್ಳಾಪುರ, ಕೋಲಾರ ಇಷ್ಟು ಜಿಲ್ಲೆಗಳ ಸಭೆಯನ್ನ ನಾವು ನಾಲ್ಕನೇ ತಾರೀಕು ಹನ್ನೊಂದು ಗಂಟೆಗೆ ಸಭೆ ಇದೆ. ಸಮಾಜದಿಂದ ನಾವು, ನಮ್ಮಿಂದ ಸಮಾಜ ಇಲ್ಲ.
ಇದರೊಂದಿಗೆ ಇವತ್ತಿನ Party Rounds ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News. ಈಗ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.